ಅರಿವಿ ಇನ್ನೂ ಒಣಗಿಲ್ಲ, ಬಿಸಿಲು ಐತಿ, ಮಾಡು ಹಾಕತೈತಿ. ಆ ಅರ್ಬಿ ತಕ್ಕೊಂಡು ಹೋಗ್ಬಿಟ್ನಂದ್ರೆ ಪಾಪ ಅಜ್ಜಿ ಎಲ್ಲ ಕೆಲಸ ಮಾಡಾಕತ್ತಾಳ. ನಾನು ಒಂದು ಸ್ವಲ್ಪ ಮಾಡಬೇಕು ಏನಾದರೂ. ಯವ್ವ ಪಾಪ ಎಲ್ಲ ಅರ್ಬಿ ಒಣ ಹಾಕೈತಲ್ಲ ಯವ್ವ, ಕಂಡಪಟ್ಟೆ ಎರಿ ಬಿದ್ದು ಹುಡುಗಿ ಒಗದ ಹಿಂಡೆ ಹಾಕೈತಲ್ಲ ಯವ್ವ ಇದು. ಯವ್ವ ಅಲ್ಲ ನೋಡ್ರ, ದೊಡ್ಡ ಮನೆ ಮಗಳ ಜೊತೆ ಅನ್ಸಾಕತೈತಿ ಹುಡುಗಿ. ನಮ್ಮ ಮನ್ಯಾಗ ಇಟ್ಟೆಲ್ಲ ಕೆಲಸ ಮಾಡಕತ್ತೈತಲ್ಲ ಯವ್ವ ಇದು. ಹಾರೆ ಮಾಡ್ದು ನೋಡಿ ನನಗೆ ಕಳ್ ಕಿತ್ತು ಬರಾಕತ್ತಾವ. ಯವ್ವ ತಂಗಿ. ಹಾಂ ರೀ. ಏನಮ್ಮ? ಅಲ್ಲವ, ಇಷ್ಟೆಲ್ಲ ಅರ್ಬಿ ಒಗದಾಕಿಲ್ಲವ? ನಾನು ಕಸಾರಕ್ಕೆ ಬಂದದ್ದಕ್ಕೆ ಅವನ್ನೆಲ್ಲ ಹಂಗೆ ಇಟ್ಬಿಟ್ಟಿದ್ನಿ, ನೀ ಒಗದಾಕಿಲ್ಲವ? ಅಲ್ಲ, ನಿಂಗೆ ಬೇಸರ ಅನ್ನಿಸ್ಲಿಲ್ಲನ? ಅದು ಅಮ್ಮ, ಅದು. ಅಯ್ಯೋ ತಂಗಿ, ಯಾಕವ್ವ ವಾಂತಿ ಮಾಡಕತ್ತಿ? ಏನಾತವ? ಪಿತ್ ಕಿತ್ತಾಗಿತ್ತಾನ ಮಗಳ? ಅದು ಅದು ಯಾಕೋ ಗೊತ್ತಿಲ್ಲಮ್ಮ, ಭಾಳ ಸುಸ್ತು, ತಲೆನೋವು, ತಲೆ ತಿರುಗ್ದಂಗೆ ಆಗೋದು, ವಾಂತಿ ಆದಂಗೆ ಆಗೋದು ಆಗತೈತಿ. ಹೌದಾ? ಹಂಗಾದ್ರೆ ಆಸ್ಪತ್ರೆಗೆ ಹೋಗಿ ಬರ್ರವ್ವ. ನಿಮ್ಮ ಅಜ್ಜನ ಕರ್ಕೊಂಡು ಆಸ್ಪತ್ರೆಗೆ ಹೋಗಿ ಬರ್ರಿ. ಬೇಡಮ್ಮ, ಒಂದು ಸ್ವಲ್ಪ ರೆಸ್ಟ್ ಮಾಡ್ರೆ ಕಮ್ಮಿ ಆಕೈತಿ. ಒಂದು ಸ್ವಲ್ಪ ಹೊತ್ತು ಮಕ್ಕೋತೇನಿ, ನಾನು ಎಬ್ಸಕ್ಕೆ ಹೋಗ್ಬೇಡಮ್ಮ. ನಂಗೆ ಸುಸ್ತು ಕಮ್ಮಿ ಆದಮೇಲೆ ನಾನೇ ಎದ್ದು ಬರ್ತೀನಿ. ಹ್ಞೂ ಆಯ್ತು.
ಲೇ ಬಸವ, ಬಸವ.
ಹಾಂ, ಏನು ರೀ?
ಅದು ಇದು ತೋಟದ ಓನರ, ಹಾಂ, ಅವ್ರ ಗೌಡರು ಮತ್ತು ಅವ್ರ ಹೆಂಡತಿ, ಅವರು ಅಮ್ಮಂತ ಅವ್ವ ಅಂತ, ಹಾಂ ಅತ್ತಿ, ಅವರು ಎಲ್ಲ ಬರಾಕತ್ತಾರ. ಅದಕ್ಕೆ ತೋಟದ ಮನೆಗೆ ಬಂದಾರ ಅವರು. ಅಟ್ ಬಿಸಿ ಬಿಸಿ ಚಹಾ ಇದನ್ನು ಮಾಡು, ಇಲ್ಲೆಲ್ಲ ಅಡ್ಡಾಡ್ಕೊಂತ ಬಂದು ನಮ್ಮ ಮನೆ ನೋಡಿ ಹೋಕ್ಕಾರಂತವ್ರು. ಹಾಂ.
ಹೌದಾ? ಹಾಂ ಆಯ್ತು ಆಯ್ತು ರೀ. ಬಿಸಿ ಬಿಸಿ ಚಾ ಅವಲಕ್ಕಿ ಹಚ್ತೀನಿ, ಮತ್ತು ನೀವು ಅಟ ಮೈಸೂರು ಪಾಕ್ ತಂದು ಬಿಡ್ತಾರೆ ನೋಡಿರಿ ಅಂಗಡಿ ಕಡೆ ಹೋಗಿ.
ಏ, ಅವ್ರೇನು ಹೆಣ್ಣು ನೋಡಕ್ಕೆ ಬಂದಾರನ? ಏನು ಮಾತಾಡ್ತೀಯ ಮೈಸೂರು ಪಾಕ ಅವಲಕ್ಕಿ ಅಂತ. ಬಿಸಿ ಬಿಸಿ ಅವಲಕ್ಕಿ ಹಚ್ಚು, ಚಹಾ ಮಾಡು, ಮತ್ತು ಒಂದಿಷ್ಟು ಬಿಸ್ಕಿಟ್ಗಳು ಇಡು, ತೊಗೊಂಡು ಬರ್ತಾನೆ ಬಿಸ್ಕಿಟ, ಅಡ್ ಖಾರದಾನಿ ತೊಗೊಂಬರ್ತಾನೆ.
ಹ್ಞೂ ಆಯ್ತು ರೀ. ಏನರ ತೊಗೊಂಬರ್ರಿ ಮತ್ತು ಸ್ವೀಟ್ರ ಏನರ, ಪೇಡ್ಯಾರ ಏನರ, ಜಿಲೇಬಿರ ಏನರ ತೊಗೊಂಬರ್ರಿ.
ಆತು, ಅಲ್ಲಿ ಬಿಸಿ ಬಿಸಿ ಬಾಲುಷ್ಯ ಮಾಡ್ತಿರ್ತಾರೆ, ಅದನ್ನು ತೊಗೊಂಬರ್ತಾನಂತ. ಹ್ಞೂ.
ಹಾಂ ಆಯ್ತು ರೀ, ತೊಗೊಂಬರ್ರಿ ಹಂಗಾರೆ ರೀ.
ಏನು?
ಯಾಕೋ ಈ ಹುಡುಗಿಗೆ ಹೊಟ್ಟೆ ಸಂಕಟ ಆಗೋದು, ವಾಂತಿ ಆದಂಗೆ ಆಗೋದು, ತಲೆ ನುಸ್ದಂಗೆ ಆಗೋದು, ತಲೆ ತಿರಿದಂಗೆ ಆಗೋದು, ಮೈಕೈ ನುಸೋದು ಎಲ್ಲ ಆಗತ್ತಂತ. ಅದಕ್ಕೆ ಪಾಪ ಜಾಗ ಬದಲಾಗಿ ನೀರು ಚೇಂಜ್ ಆಗಿ ಪಿತ್ತಾಗಿರ್ಬೇಕ್ರಿ. ಅದಕ್ಕೆ ಒಂದಿಟ ಇಲ್ಲಿ ದವಾಖಾನಿಗಾರ ಆಸ್ಪತ್ರೆಗಾರ ಕರ್ಕೊಂಡು ಹೋಗಿ ಬರ್ರಿ.
ಹಾಂ, ಕರ್ಕೊಂಡು ಹೋಕ್ಕೇನಿ. ಯವ್ವ, ಹೋಗ್ಬರ್ ನಾನು.
ಬ್ಯಾಡ್ರಿ, ನಾನು ಒಂದು ಸ್ವಲ್ಪ ಮಲ್ಕೋತೇನೆ. ನಾನು ಹೊಟ್ಟೆ ಎಬ್ಸಕ್ಕೆ ಹೋಗ್ಬೇಡ್ರಿ, ನಂಗೆ ಭಾಳ ಅಂದ್ರೆ ಭಾಳ ಸುಸ್ತಾದಂಗೆ ಆಗತೈತಿ. ಬೇಕಂದ್ರೆ ನಾಳೆ ಹೋಗಿ ಬರೋಣ್ರಿ.
ನಾಳೆ ಬೇಡ, ಇವತ್ತು ಓನರ್ ಬಂದಾರು, ಅವ್ರದಟ್ಟ ನಾ ಉಪಚಾರ ಮಾಡಿ ಬರ್ತೇನೆ. ಬಂದ ಮೇಲೆ ಬೇಕಾದ್ರೆ ನೀನು ಕರ್ಕೊಂಡು ಹೋಗಿ ಬರ್ತಾನೆ. ಅಲ್ಲಿ ನಂದು TVS ಗಾಡಿ ಐತಿ, ಅದನ್ನು ತೊಗೊಂಡು ಪಟ್ ಪಟಿ ಗಾಡಿ ತೊಗೊಂಡು ಬೇಕಾದ್ರೆ ಪಟ್ ಪಟಿ ಐತಿ, ಹಾಂ ಐತಿ, ಅದನ್ನು ತೊಗೊಂಡು ಕಾಸ ಹೋಗಿ ನೀನು ತೋರಿಸ್ಕೊಂಬರ್ತೇನೆ ತಗೋ.
ಹ್ಞೂ
ಅಲ್ಲ, ಈ ಹುಡುಗಿ ಕೊಳ್ಳಾಗ ತಾಳಿನೂ ಐತಿ, ಮದುವೆ ಆಗೈತಿ, ವಾಂತಿ ಆಗತ್ತಂದ್ರೆ ಹೊಟ್ಟೆಲಿ ಗಿಟ್ಟೆಲಿ ಅದ ನೋಡು.
ಇದ್ರು ಇರ್ಬೋದ್ರಿ, ಏನು ಮಾಡೋದು? ಹಾಂ, ಮತ್ತು ತಂದೆ ತಾಯಿನ ಬಿಟ್ಟು ಹುಡುಗ ಮದುವೆ ಆಗಿದೆ ಅಂತ ಹೇಳಿರಲ್ಲ, ಮತ್ತು ಇನ್ನೇನು ಮಾಡಕ್ಕೆ ಬರ್ತೈತಿ? ಅಪ್ಪ ಅವಂಗೆ ತೊಂದರೆ ಕೊಟ್ಟವ್ರು ಹಿಂಗೆ ಅನುಭವ. ಈಗ ನಾ ಈಕಿಗೆ ಮಾಡ್ರೆ ನಾ ನನ್ನ ಮಗಳಿಗೆ ಎಲ್ಲಾರ ಋಣಾನು ಬಂದಿರ್ತೈತೆ ಅನ್ನೋದಟ್ಟ. ಅಲ್ಲ, ತಂದೆ ತಾಯಿನ ಬಿಟ್ಟು ಇವು ಹಿಂಗೆ ಮಾಡ್ಕೊಂಡು ಹೋಕ್ಕವ, ತಂದೆ ತಾಯಿ ಅಲ್ಲಿ ಮರಗಿ ಇವಕ್ಕೆ ಬಿಡ್ತೈತನ್ರಿ ಸುಮ್ಮನೆ? ಅಲ್ಲ, ಈಕಿ ಹೇಳ್ತಾನೆ ಹೇಳ್ತಾನೆ ಅಂದ್ಲ, ಆಮೇಲೆ ನಾನು ಎಲ್ಲ ಇದನ್ನು ಮಾಡಿದಾಗ ಕೇಳಿನಿ ಹೇಳಿಳು ನೋಡ್ರಿ. ಅಪ್ಪ ಅವ ದೊಡ್ಡ ಶ್ರೀಮಂತ್ರಂತ, ಅವರು ನಂಬಿಸಿ ಕುತ್ತಿಗೆ ಹೋದ್ಲಂತಿಕಿ. ಅವ್ರು ಹೊರಗೆ ಹೋದಾಗ ಅವ್ನು ಕರ್ಕೊಂಬಂದು ತಾಳಿ ಕಟ್ಟಿಸ್ಕೊಂಡು ಅವ ಪೊಲೀಸ್ ಅಂತ ಹೇಳ್ತಂತಿಕಿ. ಅವ್ನು ನೋಡ್ರೆ ಪೊಲೀಸೆಲ್ಲ ಮನೆ ಮನೆ ಪೇಪರ್ ಹಾಕಾವಂತ. ಏನು ಮಾಡ್ತಿ, ಹಿಂಗೆ ಮೋಸ ಮಾಡಿ ಮದುವೆ ಆಕಾರ, ಇವ ಅವು ಮೋಸಕ್ಕೆ ಬಿದ್ದು ಹಿಂಗೆ ಹಿಂದೆ ಹಾಳಾಕಾವ. ಇತ್ತ ತವ್ರ ಮನೇನೂ ಇಲ್ಲ, ಇತ್ತ ಗಂಡನ ಮನೇನೂ ಇಲ್ಲ. ಆ ಇದ್ದ ಗಂಡನ ಮನ್ಯಾಗಾರ ಬಾಳೆ ಮಾಡ್ಬೇಕು ಬೇಡ, ನೀ ಬೇಡ ಬೇಡ ಅಂತ ಬಿಟ್ಟು ಬಂದ್ಲಂತ. ಬೀದಿ ಬೀದಿ ಸುತ್ಕೊಂತ ಇಲ್ಲಿ ಬಂದ ನಮ್ಗೆ ಸಿಕ್ಕಾಳು, ನಮಗೆ ಸಿಕ್ಕಾಳು ಚಲೋ. ಈಗಿನ ಕಾಲದಾಗ ಕೆಟ್ಟ ಜನ ಇರ್ತಾರೆ, ಏನಾರ ಆದ್ರೆ ಏನು ಮಾಡ್ತಾರೆ? ಹೆಣ್ಮಕ್ಳ ಜೀವನ ಅದೇನೋ ಅಂತಾರಲ್ಲ, ಮುಳ್ಳಿನ ಮೇಲೆ ಹೋಗಿ ಅರಿವಿ ಬಿದ್ದರೂ ಹರಿಯೋದು ಅರಿವೇ, ಮುಳ್ಳು ಬಂದು ಅರ್ವಿ ಮೇಲೆ ಬಿದ್ದರೂ ಹರಿಯೋದು ಅರಿವೇ. ಅದನ್ನು ಅರ್ಬಿ ನಮ್ದು ಬಚ್ಚೆ ಮಾಡ್ಕೋಬೇಕಾಗಿದ್ದು ನಾವಿರ್ತೇವೆ, ಅದನ್ನು ತಿಳ್ಕೊಬೇಕು.
ಆಗೋದಂತೂ ಆಗೋಗೈತಿ. ಹಾಂ, ನಮ್ಮ ಮಗಳು ನಾವು ಹುಡ್ಕ್ಯಾಡಿ ಹುಡ್ಕ್ಯಾಡಿಟ್ಟು ಸಿಗಲಿಲ್ಲ. ಹೇಳ್ದೆ ಕೇಳ್ದೆ ಓಡಿ ಹೋದ್ಲು. ಹೇಳಿದ್ದಾರಂದ್ರೆ ನಾವು ನಿಂದ್ರಿಸಿ ಮದುವೆ ಮಾಡ್ತಿದ್ವು. ಆದ್ರೆ ಆಕೆ ನಮ್ಗೆ ಹೇಳ್ದೆ ಕೇಳ್ದೆ ಓಡಿ ಹೋದ್ಲು. ಎಲ್ಲಿದ್ದಾಳೆ ಏನು ಅಂತ ಎತ್ತಂತ ಸಿಗಲೇ ಇಲ್ಲ. ಆಕೆ ಸಂಬಂಧ ನಾವು ಊರ ಬಿಟ್ಟು ಬರಲಿಲ್ಲ. ಹಾಂ, ಮಾನ ಮರ್ಯಾದೆ ಊರಾಗ ಹೋಕ್ಕತ್ತಂತ ಬಂದು ಹೊಲ್ದಾಗ ಉಳ್ದೇವಿ. ಇಲ್ಲಿ ಈ ಹುಡುಗಿ ಸಿಕ್ಕಾಳ. ಋಣಾನುಬಂಧ ಅನ್ನೋದು ನಾವು ಇರ್ತೈತೆ ಅದು. ನಮ್ಮ ಮನ್ಯಾಗ ಅನ್ನ ಉಣ್ಣೋ ರಜಕ್ಕಿತ್ತಂದ್ರೆ ಯಾರು ಎಲ್ಲೇ ಇದ್ದರೂ ಬಂದು ಇಲ್ಲಿ ಉಣ್ತಾರೆ, ಹಂಗೆ ಇರ್ತೈತೆ ಅದು. ನಮ್ದು ಅಲ್ಲಿ ರಜಕ್ಕಿತ್ತಂದ್ರೆ ನಾವು ಅಲ್ಲಿ ಹೋಗಬೇಕಾ, ದೇವ್ರು ಕರೆದಾಗ ಹೋಗಬೇಕಾ. ದೇವ್ರು ಆಡಿಸ್ದಂಗೆ ಆಡೋ ಆಟಗಳು ಗೊಂಬೆಗಳು ನಾವು ಅಷ್ಟೆ. ನಾ ಹೋಕ್ಕೇನ್ಗಪ್ಪ, ಮಾತಾಡ್ಕೊಂಡು ನಿಂತ್ರೆ ಹಂಗೆ ಹೊತ್ತು ಹೋಕ್ಕತಿ. ಆ ಹುಡುಗಿ ಮಲ್ಕೊಲಿ, ಅಟ್ ಅದಕ್ಕೆ ಕಷಾಯ ಮಾಡಿಕೊಡು, ಜೀರಿಗೆ ಕಾಡಿ ಮಾಡಿ ಕುಡ್ಸು, ಕಮ್ಮಿ ಆಕತಿ. ಈಗ ಹೊಟ್ಟೆ ನುಸುದು ಪಿತ್ತ ಅದು ಹಂಗಂದ ಒಂದು ಸ್ವಲ್ಪ ಇದನ್ನು ಮಾಡಿಸು, ಏನದು ತಲೆಗೆ ವಿಕ್ಸ್ ಅದು ಹಚ್ಚಿ ಜೀರಿಗೆ ಕಡಿಮೆ ಮಾಡಿ ಕುಡ್ಸು. ಪಿತ್ತಿನ ಗುಳಿಗೆ ಇದ್ರೆ ಕೂಡ ಬ್ಯಾಡ ಬಿಡು, ಏನಾರ ಇದ್ರೆ ಮತ್ತು ನಾಳೆ ಪ್ರಾಬ್ಲಮ್ ಆಗಬಾರ್ದು, ಬೇಡ. ಜೀರಿಗೆ ಕಾಡಿ ಮಾಡಿ ಕುಡಿಸಿ ಅಟ್ ಇದನ್ನು ಮಾಡಿ ತಲೆಗೆ ವಿಕ್ಸ್ ಹಚ್ಬಿಡು, ನೀನು ಅಟ್ ತಲೆ ಹಿಚಕ್.
ಹಾಂ.
ಏನಪ್ಪ ಬಸಪ್ಪ, ಹೆಂಗೆ ನಡಿಯಕತ್ತೈತಿ ಎಲ್ಲ ಹೊಲದ ವ್ಯವಹಾರ?
ನಮಸ್ಕಾರ ರೀ ಬುದ್ಧಿರಿ.
ಬುತ್ತೇರ ನಮಸ್ಕಾರ ರೀ. ಅಲ್ಲ, ನಾನು ಬರಾಕತ್ತೀನಿ ರೀ ಈಗ, ನಿಮಗೆ ನೀರು ಪಾರು ಎಲ್ಲ ವ್ಯವಸ್ಥೆ ಮಾಡ್ರಾತಂತ. ನೀವು ಬರಾಕತ್ತಾರಂತ ಫೋನ್ ಹಚ್ಚಾನ ಅಂದ್ರೆ ತೋಟದ ಮನೆ ಎಲ್ಲ ಸ್ವಚ್ಛ ಮಾಡ್ಸೀನಿ ರೀ. ಎಲ್ಲ ಸ್ವಚ್ಛ ಮಾಡಿಸಿ, ಎಲ್ಲ ಧೂಳ ಪಳ ಹೊಡಿಸಿ ಎಲ್ಲ ನೀಟ್ ಮಾಡ್ಸೀನಿ ರೀ. ಮತ್ತೆಲ್ಲ ಹಾಸ್ಗೆ ಪಾಸ್ಗೆ ಎಲ್ಲ ಏನೇ ನಿಮ್ಮ ಹೊರಿ ಬಿದ್ದವಲ್ಲ ಎಲ್ಲ ಒಗದು ಹಚ್ಚಿ ಆ ಕಡೆಯಿಂದ ಎಲ್ಲ ಸ್ವಚ್ಛ ಮಾಡ್ಸೇನಿ ರೀ ಅಪ್ಪುರ. ಮಾಡ್ಸೀನಿ. ಈಗ ಇಲ್ಲಿ ನಮ್ಮ ಬಸವನ ಕಡೆಯಿಂದ ಚಹಾ ಮಾಡಿಸ್ಕೊಂಡು ಬರತ್ತೀನಿ, ನೀವೇ ಬಂದ್ರನೇ ಕಡೆ.
ಹಾಂ, ಬಂದು ನನ್ನ ಶ್ರೀಮತಿಗೆ ಇಲ್ಲಿ ನೋಡ್ದೆ ಇರೋಕ್ಕಾಗತ್ತಿರ್ಕಿಲ್ಲ. ಅದಕ್ಕೆ ಮೊದಲು ಹೋಗಿ ನೋಡಿ ಬರೋಣ ನೋಡ್ರಿ, ತೋಟದ ಮನೆ ಹೆಂಗೈತಿ ಮತ್ತು ತೋಟ ಹೆಂಗೈತಿ ನೋಡೋಣ ನಡ್ರಿ ಅಂದ್ರೆ, ಅದಕ್ಕೆ ಮೊದಲು ನಮ್ಮ ತೋಟದಾಗ ಕೆಲಸ ಮಾಡೋರ್ನ ನಾನು ನೋಡ್ಬೇಕು ರೀ ಅನ್ನಕತ್ಲ. ಅದಕ್ಕೆ ಬಂದವಲ್ಲ, ನಾವೇನೇನ ಆರಾಮ್ ಕಾರ್ನ್ಯಾಗ ಬಂದೇವಿ, AC ಕಾರ್ನ್ಯಾಗ, ಏನು ಚಿಂತಿಲ್ಲ, ಆರಾಮ್ ರೆಸ್ಟ್ ಐತಿ, ಹೋಗಿ ರೆಸ್ಟ್ ಮಾಡ್ತಾವೆ. ಹಂಗಾಟ ಸುತ್ತಾಡ್ಕೊಂಡು ಹೋಗಿಬಿಟ್ರೆ ಆಕಿಗೆ ಮನಸ್ಸಿಗೆ ಸಮಾಧಾನ ಇಲ್ಲ. ಯಾವಾಗ ಹೋಗೊಂಡ್ರಿ ಯಾವಾಗ ಹೋಗೊಂಡ್ರಿ ಅಂತ ನಾನು ತಲೆ ತಿಂತಾಳ. ಅದಕ್ಕೆ ಅಟ್ ಬಂದು ಹೋದ್ರಾತಂತ ಬಂದು ನೀವಿಬ್ರು ಬಾಗಲ ನಿಂತಿದ್ರಲ್ಲ, ಅದಕ್ಕೆ ನಿಮ್ಮನ್ನು ಮಾತಾಡ್ಸ್ಕೊಂಡು ತೋಟದ ಮನೆಗೆ ಹೋದ್ರತಂತೆ ಬರಾತಿದ್ದು.
ಅಮ್ಮರ ಆರಾಮದ್ರಿ? ಅಮ್ಮರ ನೀವು ಆರಾಮದ್ರಿ? ಹಾಂ ಆರಾಮದೀವಿ ಅಮ್ಮ. ಅಮ್ಮ ಇಲ್ಲಿ ನೀವು ಯಾರ್ಯಾರು ಇರ್ತೀರಿ? ನಾನು ನನ್ನ ಗಂಡ ಇರ್ತೀರಿ ಅಷ್ಟೇ ರೀ. ನಮ್ಗೆ ಬೈಕ್ ಮಗಳದಾಳ್ರಿ. ಹೌದಾ, ನಿಮ್ಮ ಮಗಳ ಎಲ್ಲಿದ್ದಾಳೆ, ಏನು ಮಾಡಕತ್ತಾಳ? ಮದುವೆ ಮಾಡಿ ಕೊಟ್ಟಿದ್ದು ರೀ, ಗಂಡ ಮನೆಗೆ ಹೋಗಿದ್ಲ. ಈಗ ಒಂದು 2 ದಿನ ಆರಾಮಿಲ್ಲ ಅಂತ ಬಂದಾಳ, ಕೊನೆ ಮಕ್ಕೊಂಡಾಳ್ರಿ. ಒಬ್ಬಾಕಿ ಮಗಳ, ನಾನು ನನ್ನ ಗಂಡ ರೀ. ಹೌದನವ? ಯವ್ವ ನಿಮ್ದ ನಸೀಬ್ ಬಿಡವ್ವ, ಮಂದಿ ಕಾಟ, ಮಂದಿ ಕಿರಿಕಿರಿ, ಗಾಡಿ ಸೌಂಡು, ಅದು ಇದು, ಕಸ ಕಡ್ಡಿ, ಸೊಳ್ಳಿ ಪಳ್ಳಿ, ಕೆರೆ ಹಳ್ಳ ಏನು ಇಲ್ಲದಲ್ಲಿ ಆರಾಮ್ ಬಂದು, ಅಯ್ಯೋ ನಿರ್ಜನವಾದ ಪ್ರದೇಶ, ಹೊಲ, ನೀವು, ತಂಪು ಗಾಳಿ, ಹಾಂ ವಾತಾವರಣ, ಬಾಜುಕ ಕೆರೆ, ಮಸ್ತ್ ಐತಿ ಬಿಡವ್ವ. ಯವ್ವ ನಿಮ್ಮ ಜೀವನ ಅಂತ ಅದ್ಭುತ ಐತಿ. ಯವ್ವ ಅಮ್ಮರ ನಿತ್ಯ ಮಾತಾಡತ್ತಾರಲ್ಲ ಯವ್ವ, ತುಂಬ ಗರ್ಭಿಣಿ ಅದಿರಿ, ಬರ್ರಿ ಬರ್ರಿ ಒಳಗೆ ಬರ್ಕೊಂಡ್ರದ್ರೆ.
ಬೇಡ ಬೇಡ, ಆಕಿಗೂ ಗಾಡಿಯಾಗ ಕುಂತ ಕುಂತ ಸುಸ್ತಾಗಿತ್ತಂತ ಸ್ವಲ್ಪ ಅಡ್ಡಾಡ್ಕೊತ ಹೋಗೋಣಂದ್ಲ, ಮತ್ತೆ ಕುಂತ್ರ ಆಕಿ ಸುಸ್ತಾಕೈತಿ. ಅದಕ್ಕೆ ಒಂದು ಸ್ವಲ್ಪ ಅಡ್ಡಾಡ್ಕೊಂತ ನಾವು ತೋಟದ ಮನೆಗೆ ಹೋಗ್ತೀವಿ. ಈ ಕಡೆ ಗಾಡಿ ಹೋಗೋದಿಲ್ಲಲ್ಲ, ಅದಕ್ಕೆ ಅಲ್ಲಿ ತರಗೆ ಬಂದೀವಿ. ಮತ್ತು ಈ ಕಡೆ ನೋಡಿಕೊಂಡು ಗಾಡೀಲಿ ಹೋಗ್ತೀವಿ. ನೀವೇ ಏನಾರ ಮಾತಾಡ್ಸೋದು ನೋಡೋದಿತ್ತಂದ್ರೆ ಅಲ್ಲೇ ತೋಟದ ಮನೆಗೆ ಬರ್ರಿ.
ಆತ್ರಿ ಅಪ್ಪರ, ನಾವು ಅಲ್ಲೇ ಬರ್ತೇವೆ. ಅಮ್ಮರ ಒಂದು ಸ್ವಲ್ಪ ನೀರು ಅದು ಕುಡಿತಾರನ? ಬ್ಯಾಡ ಬ್ಯಾಡ್ರಿ, ಗಾಡಿಯಾಗಿದ್ದು ಕುಡಿದು ಬಂದೀವಿ. ನೀವು ಆರಾಮದಿರಲ್ಲ? ನೀವು ಅನ್ನಾರ ಆರಾಮದಿರಿ?
ಹಾಂ ರೀ ಅಮ್ಮೋರ, ಆರಾಮದೇವ್ರಿ. ಅಮ್ಮೋರ, ನಿಮಗೆ ಎಷ್ಟು ಜನ ಮಕ್ಕಳು ರೀ?
ಅದು ಅದು
ಈಗ ಹುಟ್ಟೋದು ಒಂದ, ಇದು ಒಂದ.
ಹೌದಾ? ಹಾಂ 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 ಹಾಂ, ಆಯ್ತು ರೀ, ಆಯ್ತು ರೀ ಅಪ್ಪುರ. ಅಪ್ಪುರ, ನೀವು ಬಿಸಿಲಾಗ ನಿಂದ್ರಬೇಡ್ರಿ, ತೋಟದ ಮನೆ ನಡೀರಿ, ನಾನು ಬರ್ತೇನೆ.
ಹ್ಞೂ ಅತ್ತಿ, ನಡಿ ಮಾನಸಿ ನಡಿ.
ಹ್ಞೂ.
ಅಲ್ಲ, ನೀನು ಮಗಳಿಲ್ಲ ನಾವಿಬ್ರು ಅಂತ ಹೇಳಿದ್ರೆ ಈಗ ಮಗಳು ಬಂದಳ?
ಅದು ಅದು ಅಪ್ಪುರ, ಅದು ನನ್ನ ಮಗಳು ಇದ್ಲು, ಆಕೆ ಒಬ್ಬನ್ನ ಇಷ್ಟಪಟ್ಟು ಮದುವೆಯಾಗಿ ಓಡಿ ಹೋಗಿ ಮದುವೆ ಆಗಿದ್ಲ. ನಾವು ಬ್ಯಾಡ ಅಂತ ಬಿಟ್ಟಿದ್ದು, ಈಗ ಮತ್ತು ತಪ್ಪಾತಂತ ಬಂದು ಕಾಲಿಗೆ ಬಿದ್ದಾಳೆ. ಮತ್ತು ಅದಕ್ಕೆ ಒಪ್ಕೊಂಡು ಕರ್ಕೊಂಡ್ರು ಗೌಡ್ರ.
ಹ್ಞೂ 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 ಎಲ್ಲ ತಂದೆ ತಾಯಿಗೆ ಮರ್ಯಾದೆ ಕೊಡ್ದವ್ರು, ತಂದೆ ತಾಯಿಗೆ ಕಿಮ್ಮತ್ತು ಕೊಡ್ದವ್ರನ್ನ ಹೆಂಗೆ ನೀವು ಸೇರಿಸ್ಕೋತ್ರಿ? ನಿಮ್ಮಂಥವ್ರು ಮಾಡೋದ್ರಿಂದನ ಇನ್ನೂ ಹೆಣ್ಮಕ್ಳು ಏನು ಬಿಡು, ಒಂದು 2 ತಿಂಗಳಾಗೋಣ ಅಂದ್ರೆ ತಾವು ಒಪ್ಕೋತಾರಂತ ಇದೇ ಚಾಲಿ ಹಿಡಿತಾರೆ. ಅವ್ರನ್ನ ಅರಿಕನೆಗೆ ಇಡಬೇಕು, ಅವ್ರನ್ನ ಮನೆಗೆ ಸೇರಿಸ್ಬಾರ್ದು ಅಂತಾರೆ. ಬುದ್ಧಿ ಕಲೀಲೇಬೇಕು, ಕಲ್ತಾಗ್ಲೇನೋ ಬುದ್ಧಿ ಬರೋದು.
ಆದ್ರೆ ನಮಗೆ ಹಂಗೆ ಆಗೋದಿಲ್ಲ ಬಿಡ್ರಿ ಅಪ್ಪವ್ರೆ, ಕರಳ ಕಿತ್ತು ಬರ್ತೈತೆ ರೀ.
ಆಯ್ತಾಯ್ತು, ನಿಮ್ಮಿಚ್ಛೆ. ಒಟ್ಟು ತೋಟನ ಚಲೋ ನೋಡ್ಕೊಂಡ್ರಿ, ಶಬಾಷ್. ನಾ ಬರ್ತೇನೆ, ಎಲ್ಲ ಇದನ್ನು ಮಾಡಿರಿ.
ಅಲ್ರಿ, ಆ ಹುಡುಗಿ ನಮ್ಮ ಮಗಳಂತ ಇರಲ್ಲ, ನಾಳೆ ನಮ್ಮ ಮಗಳಲ್ಲ ಅಂತ ಗೊತ್ತಾದ್ರೆ ಸುಳ್ಳು ಹೇಳಿರಂತಾರ.
ಒಂದಿಲ್ಲ ಒಂದಿನ ನನ್ನ ಮಗಳು ಬರ್ತಾಳಂತ ಕಾಯಕತ್ತೀನಿ. ನನ್ನ ಮಗಳು ಬಂದ್ಲಂದ್ರೆ ಈಕೆ ಹೊಕ್ಕಳ, ಆಕೆ ಇರ್ತಾಳೆ ಹಿಂಗೆ. ಆಮೇಲೆ ಈಕಿನ ಆಕೆ ಬಂದಾಗ ಆಕಿನ ಮಗಳಂದ್ರೆ ಈಕೆ ಬಂದಾಗ ಈಕಿನ ಮಗಳು ಅನ್ನತ್ತೀರಿ ಅಂತ ಅನ್ನೋದು ಬೇಡಲ್ಲ. ಈಕೇನು ಅವ್ರ ಕಣ್ಣಿಗೆ ಬಿದ್ದಿಲ್ಲ, ಬಿದ್ದಾಗ ನೋಡೋಣ.
ಹ್ಞೂ.
ಲಕ್ಷ್ಮಿ, ನಾ ಹೋಗಿ ಬರ್ತೇನೆ, ಕೆಲ್ಸಕ್ಕೆ ಗೊತ್ತಾಕೈತಿ.
ಹಾಂ ರೀ, ಹಾಂ ಇವತ್ತು ಹೊಸ್ದಾಗಿ ಹೊಂಟಿದ್ದೀರಿ, ಹುಷಾರಾಗಿ ಹೋಗಿ ಬರ್ರಿ. ಹ್ಞೂ.
ನಿಂದದು ಪೂಜೆ ಎಲ್ಲ ಮುಗೀತಲ್ಲ? ಒಂದು ತಿಂಗಳಾಯಿತು. ನೀನೇ ಎಲ್ಲ ಮುತ್ತೈದೆನ ಕರೆದು ಎಲ್ಲ ಇದನ್ನು ಮಾಡಿದೆಲ್ಲ?
ಹಾಂ ರೀ, ಎಲ್ಲ ಪೂಜೆ ಮುಗೀತ, ಪೂಜೆ ಎಲ್ಲ ಮುಗಿಸ್ದೆ, ಎಲ್ಲ ಆಯಿತು. ನೀನು ಮುತ್ತೈದೆಯರನ್ನ ಕರೆದು ಹೋಳ್ಗೆ ಪಳ್ಗೆ ಎಲ್ಲ ಇದನ್ನು ಮಾಡಿದ್ನಲ್ಲ, ಮುಗೀತು ರೀ. ನಿಮ್ಮೊಂದೊಂದು ವಿಷಯ ಹೇಳ್ಬೇಕ್ರಿ.
ಏನದು?
ಅದು ನಾನು ತಾಯಿ ಆಗತ್ತೀನಿ, ನೀವು ಅಪ್ಪ ಆಗತ್ತೀರ.
ಲಕ್ಷ್ಮಿ, ಎಂಥ ಒಳ್ಳೆ ಸುದ್ದಿ ಹೇಳ್ಬಿಟ್ಟು ಇವತ್ತು ಬೆಳಿಗ್ಗೆ ಬೆಳಿಗ್ಗೆನೆ. ಹಾಂ, ಅಲ್ಲ, ನನಗೆ ಎಷ್ಟು ಖುಷಿ ಆಗತ್ತದ ಗೊತ್ತದೇನ? ನೀನು ಮಾಡಿದ ಪೂಜೆ ನಿಂಗೆ ಪ್ರತಿಫಲ ಕೊಟ್ಬಿಡ್ತಲ್ಲ. ಹಾಂ,
ಇದು ನಿಜವಾಗ್ಲೂ ನಿಜವಾಗ್ಲೂ ಸತ್ಯವಾದ ಮಾತು. ಇದೇ ರೀತಿ ಆಗಿತ್ತಂತ, ಇದು ಸುಳ್ಳು ಪಳ್ಳು ಅಂತ ಹೇಳ್ತಾನೆ ಇಲ್ಲ. ಆಕೆ ಒಂದು ತಿಂಗಳ ಪೂಜೆ ಅಂದರೆ ಆಕೆ ಮುಟ್ಟಾದ 5ನೇ ದಿನಕ್ಕೇನೆ ಪೂಜೆ ಸ್ಟಾರ್ಟ್ ಮಾಡಿದ್ಲಂತ. ಈ ತಿಂಗಳು ಆಕೆ ಮುಟ್ಟೆ ಆಗಲಿಲ್ಲಂತ. ಅದಾದಮೇಲೆ ಆಕೆ ಲಕ್ಷ್ಮಿ ಪೂಜೆ ತಾನು ಚೆಕ್ ಮಾಡಿಸ್ಕೊಂಡಾಳ. ಆಕೆಗೆ ನೀರು ನಿಂತಂತ ಗೊತ್ತಾದ ತಕ್ಷಣ ಆಕೆ ಭಾಳ ಖುಷಿಯಿಂದ ಇಷ್ಟಪಟ್ಟು ಖುಷಿಯಿಂದ ಕುಣಿದಾಡ್ಬಿಟ್ಲಂತ. ಕುಣಿದಾಡಿ ಆಮೇಲೆ ಆಕೆ ಏನು ಮಾಡ್ತಾಳೆ, ಗಂಡನ ಮುಂದೆ ಹೇಳಿದಾಳೆ, ಸಂತೋಷ ಪಟ್ಟಾರ. ಮುಂದೆ ನೋಡ್ರಿ ಏನಾಗತ್ತಂತ ಒಂದು ತಿಂಗಳ ನಂತರ ಅಂತ ಹಿಂದೆನೇ ತೊಗೊಂಡಿದ್ದೆ ನಾನು. ಹಂಗೆ ನೀವು ಎಲ್ಲರೂ ತಂದೆ ಇಲ್ಲದ ಜೀವನ ಕತೆ ಹಾಕ್ರಿ, ತಂದೆ ಇಲ್ಲದ ಜೀವನ ಕತೆ ಹಾಕ್ರಿ ಅಂದ್ರಿ. ಸೊ ಸರಿ ಅಂತ ಹಾಕಿದ್ದೀನಿ. ನಿನ್ನೆ ಕಾಮಿಡಿ ಕಷ್ಟಪಟ್ಟು ಮಾಡಿ ಫಸ್ಟ್ ಅದನ್ನೇ ಹಾಕಿನಿ. 1,000ನೂ ನೆಟ್ಟಿಗೆ ವ್ಯೂಸ್ ಬರಲಿಲ್ಲ. ಹಾಗಾಗಿ ನನಗೆ ಅದನ್ನು ಮಾಡೋಕ್ಕೆ ಇಂಟ್ರೆಸ್ಟ್ ಬರ್ತಾಯಿಲ್ಲ. ಇದು ಒಂದು ಹೆಣ್ಣಿನ ನಿತ್ಯ ನೋವಿನ ಕತೆ. ಏನಿಲ್ಲ ಅಂದ್ರೂ ಒಂದು 13,000 ಸಬ್ಸ್ಕ್ರೈಬರ್ಸ್ ಇದ್ರೂ ಒಂದು 8-5 ಸಾವಿರ ವ್ಯೂಸ್ ಬರ್ತಾವೆ. ಮಾಡಿದ್ದಕ್ಕೂ ಪ್ರತಿಫಲ ಅನ್ನೋದು ಸಿಗಬೇಕಲ್ಲ, ಹಾಗಾಗಿ ಅದಕ್ಕೆ ಮಾತ್ರ ನನಗೆ ಪ್ರತಿಫಲ ಸಿಗ್ತಾ ಇಲ್ಲ. ನೋಡೋಣ, ಹಾಕು ಹಂಗೆ ಹಾಕ್ತೀನಿ. ನೀವು 4,000 ಒಂದು 5,000 ವ್ಯೂಸ್ ಕೊಟ್ಟರು ನಂಗೆ ಸಾಕಷ್ಟೆ. ಬರ್ರಿ, ಇದೇ ಚಾನಲ್ ಒಳಗೆ ಇನ್ನೊಂದು ಕತೆ ಹಾಕಿರಿ ನೋಡಲ್ಲ ನೀವು. ಇನ್ನು ಬೇರೆ ಚಾನಲ್ ಒಳಗೆ ಬೇರೆ ಕತೆ ಹಾಕಿರಿ ಎಲ್ಲಿ ನೋಡಬೇಕು? ಅಲ್ಲ, ಬೇರೆ ಎಲ್ಲರದು ಎಷ್ಟು ಬಡ ಬಡ ಕತೆಗಳು ನೋಡ್ತಾರೆ, ನಂದು ಮಾತ್ರ ನೀವು ನೋಡಲ್ಲ. ಇದೇ ಚಾನಲನ್ನು, ಬೇರೆ ಚಾನಲ್ಲು ಅಲ್ಲ. ಆ ಕತೆನೂ ಇದಕ್ಕೆ ಚೆನ್ನಾಗಿರುತ್ತೆ ಅಂತ ನಿಮ್ಗೆ ಗೊತ್ತಿರುತ್ತೆ, ಆದ್ರೆ ನೀವು ನೋಡೋಕ್ಕೆ ಇಷ್ಟಪಡಲ್ಲ. ಏನು ಒಂದು ನೋಡ್ತಿರ್ತೀರ ಅದನ್ನೇ ಇಂಟ್ರೆಸ್ಟ್ ಕೊಟ್ಟು ನೋಡ್ತಿರ್ತೀರ. ಬೇರೆ ಬೇರೆ ಕತೆನೂ ನೋಡೋಕ್ಕೆ ಪ್ರಯತ್ನ ಪಡ್ರಿ. ಎಲ್ಲ ಒಳ್ಳೆ ಒಳ್ಳೆ ಕಂಟೆಂಟ ಕೊಡ್ತಿರ್ತೀನಿ, ಓಕೆನಾ? ಇದು ಒಂದೇ ಚಾನಲ್ ನಂದು. ಇದು ಒಂದು ಚಾನಲಲ್ಲಿ ನಾನು ಎರಡು ಕತೆ ಹಾಕ್ತಿರ್ತೀನಿ. ಉಳಿದಿರೋ ಚಾನಲ್ಗಳು ನಂದಲ್ಲ. ಕನ್ನಮ್ಮ ಕಲೆಕ್ಷನ್ ಸ್ಯಾರೀಸ್ ಅಂತ ಇನ್ನೊಂದು ಐತೆ, ಆ ಸ್ಯಾರಿ ಬಗ್ಗೆ ಅಷ್ಟು ಹಾಕ್ತೀನಿ. ಅದು ಬಿಟ್ಟರೆ ಬೇರೆ ಚಾನಲ್ ಕತೆಗಳು ನನಗೆ ಗೊತ್ತಿಲ್ಲ ರೀ. ನೀವು ಅತ್ತಿ ಮಾವಾಗ ಹೇಳಿಬಿಡ್ರಿ, ಮತ್ತು ನಮ್ಮ ಅಪ್ಪ ನಮ್ಮ ಅವ್ವ ನಾ ಫೋನ್ ಮಾಡಿ ಹೇಳ್ತೀನಿ.
ಆತಾತು, ನಾ ಅವ್ವನ ಕರ್ದು ಹೇಳಿಬಿಡ್ತೇನೆ ಗಪ್ಪಿ. ಭಾಳ ಖುಷಿ ಆಗೈತೆ ನಂಗೆ. ಯವ್ವ, ಯಪ್ಪ, ಯವ್ವ.
ಏನ್ಲ ಹಂಗೆ ಬಡ್ಕೊಂಡು ಕರೆಯಕತ್ತಿ? ನಾನು ನೋಡ್ರಿ ಹೊಲಕ್ಕೆ ರೊಟ್ಟಿ ಕಟ್ಟತ್ತನ ಒಂದು ಸಲ ಕರಿಯತಿ, ಯವ್ವ ಯಪ್ಪ ಯವ್ವ ಯಪ್ಪ ಅಂತ. ನಿಮ್ಮ ಅಪ್ಪ ಏನು ಮನ್ಯಾಗಿರ್ತಾನ? ಹುಂಡ್ರು ಉಂಟ್ಲೇನೋ ಹೊಲಕ್ಕೆ ಹೋಗಿದಾನ.
ಹೌದನ ಬಿ, ಅಪ್ಪನೂ ಕರೆದ್ನಿ. ಅಮ್ಮ ಯಾವಾಗ ಬರ್ತಾ ಅಂತ ಬಂದೇ ಇಲ್ಲ.
ಅಯ್ಯ ಹೋಗೋಳ್ ಬಿಡತ್ತ, ಹಾಳು ಬಿದ್ಕೊಂತ ಹಾಕಿದೆ ಅಂತೇಳಿ ತಿನ್ನಾಕತಿ. ಹೋಗೋಳ, ಅಲ್ಲೇ ತವ್ರ ಮನೆಗೆ ಹೋಗಿದಾಳ, ಅಲ್ಲೇ ಬಿದ್ದಿರ್ದ ಬಿದ್ದ 2 ದಿನ ಅಂತ ಮಾಡೋದು ನಾವು ಸಾಯ್. ಎದಕ್ಕೆ ಕರೆದಿ ಹೇಳಪ್ಪ? ರೊಟ್ಟಿ ಕಟ್ಟಿ ಹೊಲಕ್ಕೆ ಹೋಗತ್ತ ನಿಮ್ಮ ಅಪ್ಪ ಹೋಗೋದ್ರಲ್ಲಿ ಕಾಲ್ ಕಾಲ್ ಮಾಡಿ ಹೊಡಿತಾನ.
ಯವ್ವ, ನೀನು ಅಮ್ಮ ಆಗತಿ.
ಅಮ್ಮ ಆಗಾಕತ್ತಾನಲ್ಲ. ಅಲ್ಲ, ನನ್ನ ಸಣ್ಣ ಸೊಸಿ ಹಿಡಿಯಾಕತ್ತಾಳು, ಇನ್ನೇನು ದಿನದಾಗ ಬಿದ್ದೈತಿಗೆ. ಇಂದ ನಾಳೆ ಅನ್ನೋ ಡೆಲಿವರಿಗೆ ಡೇಟ್ ಕೊಟ್ಟಾರಂತ. ಅದಕ್ಕೆ ಅವರು ಸಿಜರಿನ ಮಾಡಿಸ್ತೇವಿ, ನಾ ದವಾಖಾನಿಗೆ ಹೋಗ್ತೀವಿ ಅಂತ ಅನ್ನಕತ್ತಿದ್ದಾರೆ. ನಂಗೆ ನಾರ್ಮಲ್ ಡೆಲಿವರಿ ಮಾಡಿಸ್ಕೊಳಕ್ಕಾಗಲ್ರಿ, ಸಿಜರಿನ್ ಮಾಡಿಸ್ಕೊತಾನ ಅಂತ ಅನ್ನತ್ತೀವಿ ಆಕಿ ತಾನ. ಮತ್ತು ಅಮ್ಮ ಆಗೆ ಅಕ್ಕನು ಅದನ್ನೇನು ನೀ ಹೇಳೋದು?
ಯವ್ವ, ಅದು ಅದು ನಾನು ಅಪ್ಪ ಆಗತ್ತೇನು ಬಿ.
ಆ ಏನು ಹೇಳಕತ್ತಿಲ್ಲ? ಹಪ್ಪಗತಿಯ? ಹ್ಞೂ ರೀ ಅತ್ತಿ, ನಂದು ನೀರು ನಿಂತೈತಿ. ನಂಗೆ ಅದು ಇದ ತಿಂಗಳ ಮೇಲೆ 10 ದಿನ ಆತು. ಹ್ಞೂ, ಚಲೋ ಆತು ಬಿಡು ಹಂಗಾರ. ಅಲ್ಲ, ದೇವ್ರ ಪವರ್ಫುಲ್ ಐತೆ ಹಂಗಾರ. ಅಲ್ಲ, ಪೂಜೆ ಮುಗಿಗುಡ್ದ ನಿತ್ಯಲ್ಲ, ನಾ ಏನು ನಿಂದಿರ್ತತೆ ಇಲ್ಲೋ, ನೀ ಏನು ಗೊಡ್ಡೆ ಹಾಕ್ಯನೋ ಅನ್ಕೊಂಡಿದ್ನಿ.
ಯವ್ವ, ಚಲೋ ವಿಷಯ ಹೇಳಿದಾಗ ನೆಟ್ಟಗೆ ಮಾತಾಡಟ. ಅಲ್ಲ ಬೇ, ಹಿಡ್ದಿನ ಮಕ್ಕಳಾಗಿಲ್ಲ ಮಕ್ಕಳಾಗಿಲ್ಲ ಗೊಡ್ಡಿ ಬಂಜಿ ಅಂತಿದ್ದಿ, ಈಗ ಹೋಟೆಲ್ ಏನಿತ್ತ ಅಂತ ಹೇಳಿದ್ರು ಆಕಿಗೆ ಗೊಡ್ಡಿ ಅಂತೀಯಲ್ ಬೇ, ಎತ್ತು ಮಾತಾಡ್ತೀನಿ.
ಅಯ್ಯಪ್ಪ, ನಾ ಇದನ್ನ ಹೇಳಿನಿ, ಈಗ ನಿಂತದ್ದಲ್ಲ, ಮೊದಲಿಂದ ಹೇಳಿನಿ. ಎಲ್ಲಿ ನಿಂದಿರ್ತತೋ ಇಲ್ಲೋ ಹಿಂಗ ಗೊಡ್ಡೆ ಕಾಳು ಅಂತೇಳಿ. ನಿಂತತಲ್ಲ, ಚಲೋ ಆತು ಬಿಡು. ಅಪ್ಪಾಗತ್ತಿಲ್ಲ, ಚಲೋ ಆತು ಬಿಡು. ಏನಾತೀಗ ಅತ್ತಿ? ನನಗೆ ಮಕ್ಕಳಾಗತ್ತಿರೋದು ನಿಮ್ಗೆ ಇಷ್ಟ ಇಲ್ಲನ? ಅಯ್ಯ, ನನ್ನ ಮಗ್ಗ ಮಕ್ಕಳಾಗತ್ತಿರೋದು ನನಗೆ ಇಷ್ಟ ಅಣ್ಣ, ನನಗೇನು ಇಷ್ಟ ಇಲ್ಲ ಅಂತಲ್ಲ. ಆದ್ರೆ ಏನು ಮಾಡೋದು, ನನಗೊಂದು ಯೋಚನೆ ಬಂದ್ಬಿಟ್ಟೈತಿ ಈಗ. ನೀವು ಹೊಟ್ಟಿಲೆ ನಿತ್ಯ ಅಂದ್ರೆ ನಾವೆಲ್ಲ ಚಂದದ ಇವ, ನಿನಗೆ ಹುಟ್ಟು ಮಕ್ಕಳು ಕರ್ರಗ ಹುಟ್ಟುಬಿಟ್ರೆ ಏನು ಮಾಡ್ದೆ? ಅದಕ್ಕೆ ಏನು ಅಂತ ಹತ್ತೈತೆ ನನಗೆ. ಯಾಕಂದ್ರೆ ನಿನ್ನ ರಕ್ತ ಹಚ್ಕೊಂಡು ಹುಟ್ಟಿರ್ತಾವ, ಕರ್ರಗ ಹುಟ್ಟಿಬಿಟ್ರೆ ಏನು ಮಾಡೋದು? ಅದ್ರ ಚಿಂತೆ ಬಂದೈತೆ ನನಗೆ. ನಾ ಮನ್ಯಾಗ ನೋಡ್ರಿ ಯಾವ ಹಂಗಿಲ್ಲ. ಹಾಂ, ಏನು ಮಾಡೋದು?
ಯವ್ವ, ಮಕ್ಕಳ ಮಕ್ಕಳ ಹೆತ್ತ ತಂದೆ ತಾಯಿಗೆ ಹೆಗ್ಣಾನು ಮುದ್ದ ಅಂತ ಏನ, ನೀ ಏನು ಎರಡು ಚಂದದಿ ಅಂತ ಇಲ್ಲದ ಮಾತಾಡಕ್ಕೆ ಹೋಗ್ಬೇಡ. ಏನು ಬೇ, ತಿಳಿದು ಮಾತಾಡ್ತೀವಿ ತಿಳಿದೇ ಮಾತಾಡ್ತೀವಿ ಯಾರಿಗೆ ಗೊತ್ತು. ನೀ ಹಿಂಗೆ ಮಾತಾಡಕತ್ತಂದ್ರೆ ಸರಿ ಬರೋದಿಲ್ಲ. ಈಗ ಆತನ ಸಂತೋಷದ ವಿಷಯ ಹೇಳಿದಾಗ ಸಂತೋಷ ಪಡೆದು ಬಿಟ್ಟು ಇಲ್ಲದೆಲ್ಲ ಕೊಂಕು ಮಾತಾಡ್ತೀಯಲ್ಲ ನೀನು. ಬರೀ ಯಾವಾಗೂ ಯಾವ ಮಾತಿಗೂ ಆಕಿಗೆ ಕೊಂಕು ಚುಚ್ಚು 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 ಮಾತಾಡಿದ್ರೆ ಸಮಾಧಾನ ಆಗೋದಿಲ್ಲ ನಿಮಗೆ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವತ್ತು ಶನಿವಾರ ಬೆಳಗ್ಗೆ ಸಂತೆ ಇರೋದ್ರಿಂದ ಸಂತೆ ಹಚ್ಚಕ್ಕೆ ಗಾಡಿಗಳು ಬರ್ತಿರ್ತಾವಲ್ಲ, ಹಾರ್ನ್ ಫುಲ್ ಹಾಕತ್ತಾರ. ಎಷ್ಟು ಸೌಂಡ್ ಅವಾಯ್ಡ್ ಮಾಡಿ ಎಲ್ಲ ಬಾಗ್ಲ ಹಾಕಿದ್ರು ಸೌಂಡ್ ಬರತೈತಿ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ನೋಡಿ. ನಿನಗೆ ನನ್ನ ಮಕ್ಕಳಾಗೋದು ನಾ ಅಂದ್ರೆ ಇಷ್ಟನೇ ಇಲ್ಲ ನಿನಗೆ ಮೊದಲಿಂದ. ಬರೀ ಮ್ಯಾಗಿನ ಮಾತಿಗೆ ದುಡ್ಡಿಗೆ ಮಗ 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 ಅಂತಾರೆ ನೀವು. ಇಲ್ಲ ಅಂದಿದ್ರೆ ನನ್ನ ಯಾಕೆ ಇದು ಮಾಡ್ತೀರಿ?
ಹೌದಪ್ಪ ಹೌದು, ನಿನ್ನ ಹೆತ್ತು ಹೊತ್ತು ಸಾಕಿ ಬೆಳೆಸಿ ದೊಡ್ಡವನು ಮಾಡಿ, ಹಾಂ, ನಿನಗೆ ಸಾಲಿ ಬಾಲಿ ಎಲ್ಲ ಕಲಿಸಿ ನಾವು ಹೊಟ್ಟಿ ಬಟ್ಟಿ ಕಟ್ಟಿ ನಿನಗೆ ಓದಿಸಿ ಎಲ್ಲ ಮಾಡಿದೇವಲ್ಲ, ಅದು ನಮ್ಗೆ ಅನ್ಬೇಕಾಗಿದ್ದನ. ಅಲ್ಲಪ್ಪ, ನಾನು ನಿನಗೆ ಚಲೋ ಹೇಳಿನಿ, ಮಕ್ಕಳು ಹಂಗೆ ಹುಟ್ರೆ ನಾಳೆ ಒಯ್ಯಾವ ಮದುವೆ ಮಾಡ್ಕೊ ಹೆಣ್ಣು ಹುಟ್ಟಿಬಿಟ್ಟು ಅಂದ್ರೆ ನಾಳೆ ಒಯ್ಯಾವ ಯಾವ ಒಯ್ತಾನು, ಅದನ್ನು ಯೋಚನೆ ಮಾಡಕತ್ತಾನ. ನೋಡಪ್ಪ, ಈಗ ಅದನ್ನ ಗಂಡ ಚಂದ ಗಂಡು ಹುಟ್ಬೇಕು, ಚಂದನ ಕೂಸು ಹುಟ್ಬೇಕು. ಹುಡ್ತಂತಂದ್ರೆ ಮನ್ಯಾಗ ತೊಗೊಂಡು ಬಾ ಅನ್ನ, ಇಲ್ಲಾಂದ್ರೆ ಅಲ್ಲೇ ಅವ್ರ ತವ್ರ ಮನ್ಯಾಗ ಬಿಟ್ಟು ಬಾ ಅನ್ನ. ಹಾಂ, ಇದು ಮಾತ್ರ ಫಿಕ್ಸ ಈಗ ಹೇಳಕತ್ತಾನ.
ಲಕ್ಷ್ಮಿ, ನಡಿ ಒಳಗೆ, ನೀ ಒಳಗೆ ನಡಿ.
ನಾನು ಹೊಟ್ಟೆಲಾಗಿದ್ದು ಅವ್ರಿಗೆ ಇಷ್ಟನೇ ಇಲ್ಲ ಅಂತ ಅನ್ಸತ್ರಿ. ನಾ ಏನು ಮಾಡಿದ್ರೂ ಅವ್ರಿಗೆ ಇಷ್ಟ ಆಗೋದಿಲ್ಲ ರೀ. ಇನ್ನು ಮುಂದೆ ನಾನು ಒಂದು ಸ್ವಲ್ಪ ಒಜ್ಜೆ ಅದು ಎತ್ಕೊಳ್ಳಲ್ಲ, ಯಾಕಂದ್ರೆ ನಾನು ಭಾಳ ದಿವಸ ಕೊಟ್ಟಿಲ್ಲಿರ್ತೇನೆ. ಒಜ್ಜೆ ಗಿಜ್ಜೆ ಎತ್ತಿ ಇದೇನ್ರ ಹೋತಂದ್ರೆ ಮತ್ತೆ ಮುಂದೆ ನಿಂದ್ರದು ಭಾಳ ಕಷ್ಟ ಆಕತಿ. ಈಗ ಹೇಳ್ಬಿಡತ್ತ, ನಿಮ್ಮ ಅವ್ವನೂ ಅದಾಳ, ನೀವು ಅದರಿ. ನಾ ಒಜ್ಜೆ ಪಜ್ಜೆ ಎತ್ತಂಗಿಲ್ಲ, ಶಗನ ಪಗನ ಒಗ್ಯಾಕೆ ಹೋಗಂಗಿಲ್ಲ. ಒಳಗೆ ಅಡುಗೆ ಮಾಡ್ಕೋದು, ಕಸ ಹೊಡಿದು, ಬಾಂಡೆ ತಿಕ್ಕೋದು, ಒಗ್ಯಾನ ಒಗಿದು ಎಲ್ಲ ಮಾಡ್ತೀನಿ. ಆದ್ರೆ ನೀರು ತರಂಗಿಲ್ಲ, ಹೊಲಕ್ಕೆ ಹೋಗೋದಿಲ್ಲ, ಸಗಣ ಬುಟ್ಟಿ ಎತ್ತಂಗಿಲ್ಲ, ಎಮ್ಮೆ ಹಿಂಡಂಗಿಲ್ಲ. ಯಾಕಂದ್ರೆ ಭಾರ ಹಾಕಿ ಎಮ್ಮೆ ಹಿಂಡಬೇಕು, ಜಾಡಿಸಿ ಗಿಡಿಸಿ ಹೊಟ್ಟಿಗೆ ಒತ್ತರಿ ಏನು ಮಾಡೋದು ಹಿಂಡುವಾಗ? ಅದಕ್ಕೆ ನಂಗೆ ಎಮ್ಮೆ ಹಿಂಡಕ್ಕಾಗಲ್ಲ ರೀ. ಮತ್ತು ಎಮ್ಮೆ ಮನೆಗೆ ಹೋಗೋದಿಲ್ಲ ಡೆಲಿವರಿ ಆಗಿ ಬರುವವರೆಗೂ. ಆಮೇಲೆ ಅದು ಬೇಕಾದ್ರೆ ನಾನು ದಿನ ಮಾಡ್ತೇನಂತೆ. ಆದ್ರೆ ಮನೆಗಿಂದ ಕಸ ಬಾಂಡೆ ಒಗ್ಯಾನ ರೊಟ್ಟಿ ಪಟ್ಟಿ ಅಡಿಗೆ ಎಲ್ಲ ನಾ ಮಾಡ್ಕೊತೇನೆ ರೀ. ಅದನ್ನಿಲ್ಲ ಅನ್ನತ್ತಿಲ್ಲ, ಅದನ್ನೇನೂ ಹಚ್ಚೋದಿಲ್ಲ ಅತ್ತಿಗೆ. ಇಷ್ಟನ್ನು ನಾ ಹೇಳಿಬಿಟ್ಟೇನ್ರಿ, ಉಳ್ದದ್ ಬಿಟ್ಟಿದ್ದು ನಿಮಗೆ. ನಾನು ಅಕ್ಕವರಿ ಪಕ್ಕ ಯಾರ ಮಕ್ಳ ಹೊಡೆದ್ರು ಶಗನಾನು ಹೋಗತನ, ಹೊಲಕ್ಕೂ ಹೋಗ್ಯಾನ, ಮನ್ಯಾಗ ಹಾರೇನು ಮಾಡಿದನೆ, ರೊಟ್ಟಿನೂ ಬಡ್ದನು, ಹಿಟ್ಟನ್ನು ಕಲಸ್ಯಾನು, ಮನೆ ಕಸಾನ ಹೊಡೆದನು, ಸಾರ್ಸಿ ಕುಂತು ಸಾರ್ಸಿ ಸಾರ್ಸನಿ ನಾಲ್ಕು ಬಿಟ್ಟು ಹೋಗಿ ಶಗನ ಹೋಗದು ಬಂದು ಕುಳ್ಳು ಬಡ್ದು ಎಮ್ಮೆ ಹಿಂಡಿ ಹೊಲಕ್ಕೆ ಹೋಗಿದ್ನಿ. ಹೊಟ್ಟಿಲಿ ಡಿಲಿವರಿ ಇನ್ನು ಒಂದು ತಿಂಗ್ಳು ಆಕತ್ತಂದ್ರೆ ತವ್ರ ಮನೆ ಕಳ್ಸ್ಯಾನ ನನ್ನ ಗಂಡ. ಅವಾಗಿಂದು ಅವಾಗ ರೀ, ಇವಾಗಿಂದ ಇವಾಗ. ನಾನು ಮೊದಲ ನೀವು ಮಾತು ಮಾತು ಬಂದಿರಿ, ದೇವ್ರ ಮೊದಲು ಮಕ್ಕಳನ್ನ ನನಗೆ ಹುಟ್ಟಿದ ಮೇಲೆ ನಾನು ಅದು ಹೆತ್ತ ತಾಯಿಗೆ ಮಕ್ಕಳು ಹೆಗ್ಗನ ಥರನೂ ಹುಟ್ಲಿ ಹೆಂಗನ ಹುಟ್ಲಿ ಅವು ಮುದ್ದನ. ನೀವೆಲ್ಲ ಸಲದ ಮಾತಾಡಕ್ಕೆ ಹೋಗ್ಬೇಡ್ರಿ. ಏನ ನಿಮ್ಮ ಮಕ್ಕಳಲ್ಲ ಅವು, ನಮ್ಮ ಮಕ್ಕಳು. ನನ್ನ ಹೊಲ್ತತ ಹೋಲಿ, ನಾ ಬೇಡ ಅನ್ನಂಗಿಲ್ಲ, ಎಲ್ಲ ದೇವ್ರ ಮೇಲೆ ಭಾರ ಹಾಕಿರ್ತೇನೆ ನೋಡ್ರಿ. ನೀವು ಇಲ್ಲ ಸಲದ ಮಾಡ್ರಿ, ಗಂಡನ ಹುಟ್ಟಬೇಕು ಹೆಣ್ಣನ ಹುಟ್ಟಬೇಕು, ಅದು ನಿಮ್ಮ ಸಸಿಗೆ ಹೇಳ್ಕೊರಿ. ನಿಮ್ಮ ಸಸಿ ಅದಾವಲ್ಲ ಸಣ್ಣ ಸಸಿ, ಆಕಿಗೆ ಹೇಳ್ಕೊರಿ, ನೀ ಗಂಡ ಹಡಿಬೇಕು ಅಂತ ಏನು. ನನಗಿಲ್ಲ ಸಲದ ಹೇಳಕ್ಕೆ ಬರ್ಬೇಡ್ರಿ ನೀವು. ನೋಡ್ದನಲ್ಲ, ನೋಡ್ದನ ನೀನು ಮುಂದೆ ಅತ್ತಿಗೆ ಹೆಂಗೆ ಒಳ್ಳೆ ಮಾತಾಡ್ತಾ ಅಂತೇಳಿ ಇದ ಕಲಿಸಿದೀನಿ ರೀತಿ ನಡ್ತೈಕಿ. ಸಲಿಗೆ ಕೊಟ್ಟು ನಾ ಈ ತಲೆ ಮೇಲೆ ಏರ್ಕೊಂತತಿ ಹಂಗಾಗೈತೆ ಬಳೆ. ಹೋಗೇನು ವಾರ ನೋಡ್ಕೊಳ್ಳೋ ಕೆಲ್ಸಕ್ಕೆ.
ಆತು ಬಿಡು, ಹೊಕ್ಕನ.
ಅಲ್ಲ, ಈಕೆ ನೋಡ್ರಿ ಹೊಟ್ಟೆಲಿ ಆದ್ಲ, ನನಗೆ ಅದ್ರ ಚಿಂತೆ ಇಲ್ಲ, ಮನ್ಯಾಗೆಲ್ಲ ವಾರ ನಾ ಮಾಡ್ಬೇಕಾಕತ್ತಲ್ಲ, ಅದ್ರ ಚಿಂತೆ ಬಂದೈತಿ. ಅಲ್ಲ, ಏನು ಮಾಡಲಿ ನಾ? ಅರೆ ಬದುಕ ಹೊಲ ಬಗಸಿ ಎಲ್ಲ. ಹ್ಞೂ.
ಬದುಕಿಗೆ ಒಂದು ಅರ್ಥ ಸಿಗೋದು ಒಂದು ಹೆಣ್ಣು ತನ್ನ ಜೀವನದಲ್ಲಿ ತಾನು ದುಡಿದು ಒಂದು ನಾನು ಯಾವುದರಲ್ಲೂ ಕಮ್ಮಿ ಇಲ್ಲ ಅನ್ನೋದು ತೋರಿಸೋದಕ್ಕೆ ಒಂದು ಏನು ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಒಂದು ಬಿಸ್ನೆಸ್ ಮಾಡಿ ನೀವು ಯಾವುದಾದ್ರೂ ಮಾಡ್ಬೋದು. ರೊಟ್ಟಿ ಮಾಡೋದಾಗ್ಬೋದು ಅಥವಾ ಮನೆಯಲ್ಲೇ ಅಡುಗೆ ಮಾಡಿ ನೀವು ಹೋಗಿ ಸೇಲ್ ಮಾಡೋದಾಗ್ಬೋದು. ಮನೆಯಲ್ಲೇ ಉಪ್ಪಿನಕಾಯಿ ಅದು ಇದು ಹಾಕಿ ಸೇಲ್ ಮಾಡಿ ನೀವು ಅದರಿಂದ ದುಡ್ಡು ಮಾಡಿ ನಾವು ದುಡಿತೀವಿ, ನಾವೇನು ಯಾರಿಗಿಂತ ಏನು ಕಮ್ಮಿ ಇಲ್ಲ ಅನ್ನೋದು ತೋರಿಸೋದು ಒಂದು ಹೆಣ್ಣಿನ ಶಕ್ತಿಯಾಗಿರುತ್ತೆ. ಹೆಣ್ಣು ಅನ್ನೋದು ಯಾವುದಕ್ಕೂ ಕಮ್ಮಿ ಇರೋದಿಲ್ಲ. ನಾನು ಏ ಇವಳೊಂದು ಹೆಣ್ಣು, ಇವಳು ಏನು ಮಾಡ್ತಾಳೆ ಅನ್ನೋ ಒಬ್ಬರ ಬಾಯಿಗೆ ಬೀಗ ಹಾಕೋದಕ್ಕೆ ನಾವು ಒಂದು ಏನಾದರೂ ಸಾಧನೆ ಮಾಡಿ ತೋರಿಸ್ಬೇಕನ್ನೋದೇ ಒಂದು ಹೆಣ್ಣಿನ ಗುರಿ ಆಗಿರುತ್ತೆ. ಆ ಗುರಿ ಮೇಲೆ ತಲುಪೋದಕ್ಕೆ ನಾನು ಒಂದು ಸಣ್ಣ ಪ್ರಯತ್ನ ಮಾಡ್ತಾಯಿದ್ದೀನಿ. ಇದು ಸಾರಿ ಬಿಸ್ನೆಸ್ ಆಗಿತ್ತು, ಆದರೆ ಈ ಬಿಸ್ನೆಸ್ಸನ್ನು ನಾನು ಎಷ್ಟೇ ಮುಂದೂಡ್ಕೊಂಡು ಹೋಗಬೇಕು ಅಂದರೂ ಇದು ನನ್ನ ಕೈಗೆ ಸಿಗಲೇ ಇಲ್ಲ. ಹಾಗಾಗಿ ನಾನು ಇದನ್ನು ಇಲ್ಲಿಗೆ ದೀಪಾವಳಿ ಹಬ್ಬಕ್ಕೆ ಲಾಸ್ಟಲ್ಲಿ ಸ್ಟಾಪ್ ಮಾಡ್ತಾಯಿದ್ದೀನಿ. ಏನೋ ಒಂದು ನಾನು ಒಂದು ಮಟ್ಟಕ್ಕೆ ಮೇಲೆ ಹೋಗಬೇಕು ಅನ್ನೋ ನನ್ನ ಆಸೆ ಆಗಿತ್ತು, ಒಂದು ಕನಸು ಆಗಿತ್ತು. ಆ ಕನಸು ನನಸಾಗುತ್ತೆ ಅನ್ನೋ ಒಂದು ಆಸೆ ಒಳಗೆ ನಾನು ಈ ಸಾರಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ದು. ಆದರೆ ಇದು ಕೈಗೂಡಲಿಲ್ಲ. ಹಾಗಾಗಿ ನಾನು ಇದನ್ನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಯಾರಿಗಾದರೂ ಇಷ್ಟೇ ಉಳಿದಿರೋ ಸ್ಟಾಕ್ಗಳಿದ್ದಾವೆ, ಡೈಲಿ ವೇರ್ ಸಾರಿ ಅದಾವ, ಬೇಕಂತಂದರೆ ಬೇಗ ನೀವು ಬುಕ್ ಮಾಡ್ಕೋಬೋದು. ಸ್ಕ್ರೀನ್ ಮೇಲಂತೂ ನಂಬರ್ ಕೊಟ್ಟೇನಿ ರೀ, ನೋಡಿರಿ. ನಿಮ್ಗೆ ಇಷ್ಟ ಆದ್ರೆ ತೊಗೊಳ್ರಿ, ಇಲ್ಲ ಅಂದರೆ ಇಲ್ಲ. ಸುಮ್ಮನೆ ಬೇಕು ಅಂತ ಕಾಲ್ ಮಾಡಿಬಿಟ್ಟು ಬೇಡ ಅಂತ ಬಿಡೋದು ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳ್ತಾ, ಇವತ್ತಿನ ವಿಡಿಯೋ ನಿಮಗೆ ಹೆಂಗೆ ಅನ್ನಿಸ್ತ್ರಿ? ಮತ್ತು ಲಕ್ಷ್ಮಿ ಅಂತೂ ಒಂದು ತಿಂಗಳದ ವ್ರತ ಮಾಡಿ ಪೂಜೆ ಮಾಡಿ ತಾಯಿ ಆಗ್ತಿರ್ತಾಳೆ. ಆದ್ರೆ ಅದು ಅವ್ರ ಅತ್ತಿಗೆ ಎಲ್ಲಿ ಕೆಲಸ ಎಲ್ಲ ನನಗೆ ಬಿದ್ದು ಬಿಡ್ತೈತಲ್ಲ ಅನ್ನೋದು ಒಂದು ಕೆಟ್ಟ ಬುದ್ಧಿಯಿಂದ ಅವಳ ದ್ವೇಷ ಮಾಡ್ತಿರ್ತಾಳೆ, ಅವಳಿಗೆ ಚಿತ್ರಹಿಂಸೆ ಕೊಡ್ತಿರ್ತಾಳೆ ಅವಳು. ಹಾಗಾಗಿ ಅವಳು ಮುಂದೆ ಪರಿಸ್ಥಿತಿ ಏನಾಗುತ್ತೆ ಅನ್ನೋದನ್ನು ಕತೆ ಮೂಲಕ ನೋಡ್ರಿ, ನೀವು ಗೊತ್ತಾಕೈತಿ. ಕತೆ ಮಾತ್ರ ಇಂಟ್ರೆಸ್ಟ್ ಆಗೈತಿ. ಸಬ್ಸ್ಕ್ರೈಬು, ಲೈಕು, ಶೇರು ಮಾಡಿರಿ. ಸೀರೆ ವಿಡಿಯೋ ಹಾಕಲ್ಲ ಅಂತೇಳಿ ಸೀರೆ ವಿಡಿಯೋ ಹಾಕಿದ್ರಿ ಅಂತ ಕಮೆಂಟ್ ಮಾಡಿದ್ರಿ. ಸೊ ಅವ್ರಿಗೆಲ್ಲನೂ ಕ್ಷಮೆ ಕೇಳ್ತೀನಿ. ಏನು ಮಾಡೋದು, ಈ ಸೀರೆ ಇವು ಸೇಲ್ ಆಗುವವರೆಗೂ ನಾನು ಅಷ್ಟು ಹಾಕ್ತೀನಿ. ಅದಾದಮೇಲೆ ನಿಮಗೆ ಡಿಸ್ಟರ್ಬೇ ಕೊಡಲ್ಲ, ವಿಡಿಯೋ ಮಾಡ್ಕೊತ ಹೋಗ್ತಿರ್ತೀನಿ ಅಷ್ಟೇ. Thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನನ್ನ ಹತ್ರ ಸಾರಿ ತೊಗೊಂಡವ್ರಿಗೆಲ್ಲನೂ ಧನ್ಯವಾದನ ತಿಳಿಸ್ತೀನಿ, thank you ಅಂತಲೂ ಹೇಳ್ತೀನಿ. ಒಳ್ಳೆ ಒಳ್ಳೆ ಕ್ವಾಲಿಟಿ ಅದಾವ ನೋಡಿರಿ, ನಿಮ್ಗೆ ಬೇಕಂದ್ರೆ ತೊಗೊಳ್ರಿ. ಏನು ಫೋರ್ಸೇಬಲ್ ಅಂತಿಲ್ಲ. ಇಷ್ಟು ಕಲೆಕ್ಷನ್ ಅಂತೂ ಅದಾವ, ಇನ್ನೂ ಹೆಚ್ಚಾಗಿ ಅದಾವ ಡೈಲಿ ವೇರ್ ಸಾರಿ. ಅಥವಾ ಏನು ನೈಟಿ ಅದಾವಲ್ಲ, ನಿಮಗೆ ಕೇವಲ ನಾನು ನಿಮ್ಗೆ ಕೇಳಿ ಕೇಳಿ ನೋಡಿ ತೊಗೊಳ್ರಿ. 1800 ರೂಪಾಯಿಗೆ 4 ನೈಟಿ ಕೊಡ್ತಾ ಇದ್ದಾರೆ ಎಲ್ಲರೂ. ನಾನು 1600 ರೂಪಾಯಿ ಕೊಡ್ತೀನಿ. ನೀವು ಇನ್ನೂ ಡಿಸ್ಕೌಂಟ್ ಬೇಕು ಅಂತ ಕಾಲ್ ಮಾಡಿ ಕೇಳಿದ್ರೆ ಕೊಡ್ತೀನಿ. ಆದ್ರೆ ಲಾಸ್ಟು 1300 ತನಕ ಕೊಡ್ತೀನಿ ಹೊರತು ಅದ್ರ ಕೆಳಪಟ್ಟು ನಾನು ಕೊಡೋದಿಲ್ಲ. ಯಾಕಂದ್ರೆ ನನಗೆ ಬಿದ್ದಿರೋದಿಲ್ಲ ಅವು, ಅದಕ್ಕಾಗಿ. ಓಕೆ, thank you. ನಿಮ್ಮ ನೋಡಿರಿ, ಒಳ್ಳೆ ಒಳ್ಳೆ ಕಲೆಕ್ಷನ್ ಅದಾವ ಕಮ್ಮಿ ಪ್ರೈಸಲ್ಲಿ. ದೀಪಾವಳಿ ಹಬ್ಬಕ್ಕೆ ಒಂದು ತೊಗೊಂಡ್ರೆ ಒಂದು ಫ್ರೀ ಅಂತ. 1000 ರೂಪಾಯಿ ಮೇಲ್ಪಟ್ಟಿರೋ ಸೀರೆ ಯಾವುದಾದ್ರೂ ತೊಗೊಳ್ಳಿ ನೀವು, ಒಂದು ತೊಗೊಂಡ್ರೆ ಒಂದು ಫ್ರೀ ಇರುತ್ತೆ. ಅಂದ್ರೆ ಎರಡು ತೊಗೊಂಡ್ರೆ ಒಂದು ಫ್ರೀ ಇರ್ತೈತಿ. ಇವು ನೋಡಿರಿ, ಮೂರು ಸಾರಿ ಏನು ತೋರ್ಸತ್ತೀನಿ, ಸೆಮಿ ಮೈಸೂರು ಸಿಲ್ಕ್ ಸಾರಿ ಅದಾವ. ಇವು ಮೂರು ತೊಗೊಂಡ್ರೆ ನಿಮಗೆ ಒಂದು ಸಾರಿ ಫ್ರೀ ಕೊಡ್ತಿರ್ತೀನಿ. ಇವು ಬಂದು ನಿಮ್ಗೆ 600 ರೂಪಾಯಿ ಬೀಳ್ತಾವೆ ರೀ. ಇವು ಇಷ್ಟು ಅವೈಲೇಬಲ್ ಅದಾವ, ಬೇಕಂದರೆ ತೊಗೋಬೋದು. Thank you ರೀ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. Thank you.